ನಮಸ್ತೆ ಫ್ರೆಂಡ್ಸ್, ಇವತ್ತು ಹಲಸಿನ ಹಣ್ಣು ಉಪಯೋಗಿಸಿಕೊಂಡು ಒಂದು ವೆರೈಟಿ ಆಗಿರುವಂಥ, ಅದೇ ರೀತಿ ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಖಂಡಿತ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಏನು ಅಂತ. ನೋಡಿ, ಮೊದಲು ಇದಕ್ಕೋಸ್ಕರ ಸ್ವಲ್ಪ ಹಲಸಿನ ಹಣ್ಣು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಸ್ವೀಟ್ ಇರುವಂಥ ಹಲಸಿನ ಹಣ್ಣು ಆಗಿರಬೇಕು, ಹಾಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇರುತ್ತೆ. ಇನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ನೋಡಿ, ಇಲ್ಲಿ ರುಬ್ಬಿ ತಂದಿದ್ದೀನಿ. ನೀರೇನು ಸೇರಿಸಬೇಡಿ, ಹಾಗೆ ರುಬ್ಬಿದ್ರೆ ಸಾಕು. ಫೈನಾಗಿ ಪೇಸ್ಟ್ ಆಗಬೇಕು ಮಾತ್ರ. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ ಅರ್ಧ ಕಪ್ ರವೆ ಹಾಕ್ತಾ ಇದ್ದೀನಿ. ರೋಸ್ಟ್ ಮಾಡಿಟ್ಟಿರುವಂಥ ರವೆ, ನಾವು ಉಪ್ಪಿಟ್ಟು ಮಾಡ್ತೀವಲ್ವ ಅದೇ ರವೆ, ಬಾಂಬೆ ರವೆ ಉಪಯೋಗಿಸಿರೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಒಂದು ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿವಾಗ ಅರ್ಧ ಕಪ್ಪು ತಗೊಂಡಿರೋದು, ಆಮೇಲೆ ಬೇಕಿದ್ರೆ ಸೇರಿಸ್ತೀನಿ ನಾನು, ಹೇಳ್ತೀನಿ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಆಮೇಲೆ ಇದಕ್ಕೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ಹಲಸಿನ ಹಣ್ಣಿನ ಪೇಸ್ಟ್ ಇದೆಯಲ್ವ, ಅದನ್ನು ಸೇರಿಸಬೇಕು. ನೋಡಿ, ನಾನಿವಾಗ ಒಂದು ಮೂರು ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಅಂದರೆ ಮಿಕ್ಸ್ ಅಂದರೆ ಇದು ಚಪಾತಿ ಹಿಟ್ಟಿನ ಥರ ಮಾಡೋದಲ್ಲ, ಹೇಳ್ತೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ಸ್ವಲ್ಪ ಇದು ಜಾಸ್ತಿ ಆಗಿದೆ. ಇದಕ್ಕೆ ನಾನೊಂದು ಕಾಲು ಕಪ್ಪಿನಷ್ಟು ರವೆ ಪುನಃ ಸೇರಿಸ್ಕೊಂಡಿದ್ದೀನಿ. ಸೊ ಟೋಟಲ್ ಮುಕ್ಕಾಲು ಕಪ್ಪು ರವೆ ತಗೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಮಿಕ್ಸ್ ಆಗಬೇಕು. ಅಂದರೆ ಫುಲ್ಲಾಗಿ ನೆನಿಬೇಕು, ಈ ರೀತಿ ಈ ಹದಕ್ಕೆ ಬರಬೇಕು. ಇದರ ಹದ ಯಾವ ರೀತಿ ಅಂದರೆ ನೋಡಿ, ಈ ರೀತಿ ಉಂಡೆ ಮಾಡುವಾಗ ಟೈಟಾಗಿ ಉಂಡೆ ಆಗುವ ರೀತಿಯಲ್ಲಿ ಇರಬೇಕು. ಆಮೇಲೆ ನೋಡಿ, ಬಿಡಿಸುವಾಗ ಹುಡಿ ಹುಡಿಯಾಗಿ ಬೀಳುವ ಹದಕ್ಕೆ ಬರಬೇಕು. ಈ ರೀತಿ ಬರಬೇಕು. ಒಂದು ವೇಳೆ ನಿಮ್ಗೆ ಈ ಸ್ಟೇಜಿಗೆ ಬಂದಿಲ್ಲ ಅಂದರೆ ಪುನಃ ಸ್ವಲ್ಪ ಪೇಸ್ಟ್ ಹಾಕ್ಬೋದು, ಅಥವಾ ಜಾಸ್ತಿಯಾಗಿ ಇವಾಗ ಓಪನ್ ಆಗಿ ಬಿಡುವಾಗ ಹುಡಿ ಹುಡಿಯಾಗಿ ಬೀಳೋದಿಲ್ಲ ಅಂದರೆ ಸ್ವಲ್ಪ ರವೆನೂ ಸೇರಿಸ್ಬೋದು ನಿಮಗೆ. ಆ ರೀತಿ ನೋಡ್ಕೊಳ್ಳಿ. ಇದನ್ನೊಂದು ಐದು ನಿಮಿಷ ರೆಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ರೆಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ರೆಡಿ ಆಗಿದೆ. ಇಲ್ಲಿ ಒಂದು ವೇಳೆ ನಿಮಗೆ ಪುನಃ ಸ್ವಲ್ಪ ಜಾಸ್ತಿ ಡ್ರೈ ಆಗಿದ್ರೆ ನಿಮಗೆ ಸ್ವಲ್ಪ ಹಲಸಿನ ಹಣ್ಣಿನ ಪೇಸ್ಟು ಸೇರಿಸ್ಬೋದು. ನಾನು ಹೇಳಿರುವ ಅದೇ ಹದಕ್ಕೆ ಬರಬೇಕು. ಕರೆಕ್ಟ್ ಉಂಡೆ ಆಗಬೇಕು, ಬಿಡುವಾಗ ಕರೆಕ್ಟ್ ಬಿಡುವ ರೀತಿಯಲ್ಲಿ, ಹುಡಿ ಹುಡಿಯಾಗಿ ಬೀಳುವ ರೀತಿಯಲ್ಲಿ ಇರಬೇಕು. ಹಾಗಿದ್ರೆ ಮಾತ್ರ ಇದು ಕರೆಕ್ಟಾಗಿ ಸಿಗೋದು ನಮಗೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಅಂದರೆ ಕೆಲವೊಂದ್ಸಲ ಗಂಟು ಕಟ್ಕೊಂಡಿರುತ್ತೆ ಅಲ್ವ, ಅದನ್ನೆಲ್ಲ ಈ ರೀತಿ ಕೈಯಲ್ಲೇ ಬಿಡಿಸ್ಕೊಳ್ಳಿ, ಅಥವಾ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದ್ಸಲ ಹುಡಿ ಮಾಡಿನೂ ತೆಗಿಬೋದು, ಅಥವಾ ಕೈಯಲ್ಲೇ ಈ ರೀತಿ ಮಾಡಿದ್ರು ಸಾಕು. ನೋಡಿ, ಇದು ಓಕೆ ರೆಡಿ ಆಗಿದೆ. ನೆಕ್ಸ್ಟ್ ಬೇಕಾಗಿರೋದು ನಮಗೊಂದು ಗೆರಟೆ, ತೂತಿರುವಂತಹ ಗೆರಟೆ ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಅದಕ್ಕೆ ನೋಡಿ, ನಾವಿಲ್ಲಿ ಶಾವಿಗೆಲ್ಲ ಮಾಡ್ತೀವಲ್ವ, ಆ ಅಚ್ಚು ಇಟ್ಕೊಂಡಿದ್ದೀನಿ ಈ ರೀತಿ. ಅಂದರೆ ಅದು ನಾವು ಹುಡಿ ಕೆಳಗಡೆ ಬೀಳಬಾರ್ದು ಅಂತ. ಇನ್ನು ಅದರ ಮೇಲ್ಗಡೆ ಸ್ವಲ್ಪ ಹಲಸಿನ ಹಣ್ಣು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗೇ ಬರುತ್ತೆ, ತೊಂದರೆ ಏನಿಲ್ಲ. ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಇನ್ನು ಅದರ ಮೇಲ್ಗಡೆ ನಾವು ರೆಡಿ ಮಾಡಿಟ್ಟಿರುವಂತಹ ಈ ಹಿಟ್ಟನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ಕೊಳ್ಳಿ. ಸ್ವಲ್ಪ ದೊಡ್ಡ ಗೆರಟೆ ಆದರೆ ಆ ರೀತಿನೂ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ಕೊಂಡ್ರೆ ಆಯಿತು.
ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಕುಕ್ಕರಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ, ಈ ರೀತಿ ಇದೆ. ಅಂದರೆ ಕುಕ್ಕರಲ್ಲಿ ಒಂದು ಅರ್ಧದಷ್ಟು ನೀರು ಇಟ್ಕೊಳ್ಳಿ. ಬೆಲ್ಟ್ ಬೇಕು ಅಂದರೆ ಗ್ಯಾಸ್ಕೆಟ್ ಇದೆಯಲ್ವ ಅದು ಬೇಕು. ವಿಸಿಲ್ ತೆಗೆದು ಬಿಡಿ, ಅದು ಬೇಡ. ನೋಡಿ ಈ ರೀತಿ ಮುಚ್ಚಿ ಆ ವಿಸಿಲ್ ಇರುವ ಪ್ಲೇಸಿಗೆ ನಾವಿಲ್ಲಿ ರೆಡಿ ಮಾಡಿರುವಂಥ ಗೆರಟೆಯನ್ನು ಸೆಟ್ ಮಾಡ್ಕೊಂಡು ಇದನ್ನೊಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ಬೇಯಿಸ್ಕೊಳ್ಳಿ. ನೋಡಿ ಇಲ್ಲಿ ನಾನೊಂದು ಏಳು ನಿಮಿಷದಷ್ಟೊತ್ತು ಬೇಯಿಸ್ಕೊಂಡಿದ್ದೀನಿ. ಈ ರೀತಿ ಇದೆ. ಇನ್ನು ಇದನ್ನು ತೆಗಿತಾ ಇದ್ದೀನಿ. ಕೂಡಲೇ ನಿಮ್ಗೆ ಇನ್ನೊಂದು ಗೆರಟೆ ರೆಡಿ ಮಾಡಿದರೆ ಇನ್ನೊಂದು ಗೆರಟೆ ಸೆಟ್ ಮಾಡ್ಬೋದು, ಅಥವಾ ಇದನ್ನೇ ಹಾಕ್ಬಿಟ್ಟು ಪುನಃ ಅದರಲ್ಲಿ ಬೇಯಿಸ್ಬೋದು. ನೋಡಿ ಈ ರೀತಿ ತೆಗಿತಾ ಇದ್ದೀನಿ. ನೋಡಿ ಸೂಪರ್ ಆಗಿರುವಂಥ ಒಂದು healthy ಆಗಿರುವಂಥ ಹಲಸಿನ ಹಣ್ಣಿನ puttu ಇಲ್ಲಿ ರೆಡಿ ಆಗಿದೆ. ಇಲ್ಲಿ ನಿಮಗೆ puttu ಮಾಡುವ ಪಾತ್ರೆಯಲ್ಲಿ ಮಾಡ್ಬೋದು, ಅಥವಾ ನಿಮಗೆಲ್ಲ ಒಮ್ಮೆಲೆ ಮಾಡಬೇಕಿದ್ರೆ ಇಡ್ಲಿ ಪಾತ್ರೆಯಲ್ಲಿ ಗ್ಲಾಸ್ ಉಪಯೋಗಿಸಿನೇ ಮಾಡ್ಬೋದು. ಆ ಮೆಥಡಲ್ಲಿ ನಾನು ಬೇರೊಂದು ರೀತಿಯಲ್ಲಿ puttu ಮಾಡಿದ್ದೀನಿ, ಆ ವಿಡಿಯೋದ ಲಿಂಕ್ ಹಾಕ್ತೀನಿ, ನಿಮಗೆ ಬೇಕಿದ್ರೆ ಆ ಮೆಥಡಲ್ಲೂ ಮಾಡ್ಬೋದು. ನೋಡಿ ಎಷ್ಟು ಕರೆಕ್ಟ್ ನೀರಿನ ಹಲಸಿನ ಹಣ್ಣಿನ ಪೇಸ್ಟ್ ಹಾಕುವಂಥದ್ದು ಕರೆಕ್ಟ್ ಆಗಿರ್ಬೇಕು. ಹಾಗಿದ್ರೆ ಮಾತ್ರ ನೋಡಿ ಈ ಹದಕ್ಕೆ ನಮಗೆ ಸಿಗುತ್ತೆ, ಇಲ್ಲಾಂದರೆ ಹುಡಿ ಹುಡಿಯಾಗಿ ಬೀಳುತ್ತೆ ಅದು ಉಪ್ಪಿಟ್ಟು ಥರ. ನೋಡಿ ಸೂಪರ್ ಆಗಿರುವಂಥ healthy ಆಗಿರುವಂಥ ಒಂದು breakfast. ಹಲಸಿನ ಹಣ್ಣು ಸಿಕ್ಕಿದ್ರೆ ಖಂಡಿತ ಒಂದು ಸಲ ಇದನ್ನು ಟ್ರೈ ಮಾಡಿ. ಯಾಕಂದರೆ ಇದು ನೋಡಿ ಇದರಲ್ಲಿ ಸ್ವೀಟ್ ಇರುತ್ತೆ, ಹಲಸಿನ ಹಣ್ಣು ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ, ಆದ ಕಾರಣ ಹಾಗೆ ತಿನ್ಬೋದು. ಅಥವಾ ನಿಮಗೆ ಒಂದು ಗ್ರೇವಿ ಜೊತೆನೋ ಅಥವಾ ನಾನ್ ವೆಜ್ಜೋ ವೆಜ್ಜೋ ಗ್ರೇವಿ ಜೊತೆ ಸರ್ವ್ ಮಾಡ್ಬೋದು. ಸೂಪರ್ ಆಗಿರುವ healthy breakfast ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ರೆ ಚಾನಲು SUBSCRIBE ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. Okay, thank you.